ಬಸ್ ನಿಲ್ದಾಣ ಅಧಿಕಾರಿಯ ನಿರ್ಲಕ್ಷ್ಯ, ವಿದ್ಯಾರ್ಥಿಗಳು ಬಸ್ಸಿಗಾಗಿ ಪರದಾಟ. ವಿಜಯನಗರ ಜಿಲ್ಲೆ ಕೊಟ್ಟೂರು ತಾಲೂಕಿನ ಮರೂರು ಗ್ರಾಮಕ್ಕೆ ಸಮಯಕ್ಕೆ ಸರಿಯಾಗಿ ಬಸ್ ಬರದಿರುವ ಕಾರಣ ಬಸ್ಸಿಗಾಗಿ ವಿದ್ಯಾರ್ಥಿಗಳ ಅಲೆದಾಟ. ಬೆಳಗ್ಗೆ ಒಂಬತ್ತಕ್ಕೆ ಬರುವ ಬಸ್ ಹತ್ತು ಗಂಟೆಗೆ ಬರುತ್ತದೆ. ಸಾಯಂಕಾಲ ಐದು ಗಂಟೆಗೆ ಬರುವ ಬಸ್ಸು ಏಳು ಗಂಟೆಗೆ ಬರುತ್ತದೆ. ಹೀಗಾದರೆ ನಮ್ಮ ಮನೆಯಲ್ಲಿ ನಾವು ಏನು ಹೇಳಬೇಕು? ನಮ್ಮ ತಂದೆ ತಾಯಂದಿರು ದಿನಾಲೂ ಆತಂಕದಲ್ಲಿದ್ದಾರೆ. ಇದಕ್ಕೆಲ್ಲ ಕಾರಣರು ನಿಲ್ದಾಣ ಅಧಿಕಾರಿಗಳು. ಈ ದಿನ ನಮಗೆ ಗಣಿತ ಪರೀಕ್ಷೆಗೆ ಇದೆ. ತಡವಾಗಿ ಬಸ್ಸು ಬಂದಿರುವುದರಿಂದ ನಾವು ತಡವಾಗಿ ಶಾಲೆಗೆ ಹೋದರೆ ನಮ್ಮನ್ನು ಪರೀಕ್ಷೆಗೆ ಕೂರಿಸುವುದಿಲ್ಲ. ಬಸ್ಸು ಹತ್ತಲು ಹೋದರೆ ಕಂಡಕ್ಟರ್ ಏಕವಚನದಿಂದ ಮಾತನಾಡುತ್ತಾರೆ. ಹೀಗೆಲ್ಲ ಇರುವಾಗ ನಮ್ಮ ಗೋಳು ಕೇಳುವವರು ಯಾರು ಎಂದು ಸುಮಾರು ಐವತ್ತರಿಂದ ಅರವತ್ತು ವಿದ್ಯಾರ್ಥಿಗಳು ಬಸ್ಸಿಗಾಗಿ ದಿನಾಲೂ ಅಲೆದಾಡಬೇಕಾಗಿದೆ ಎಂದು ವಿದ್ಯಾರ್ಥಿಗಳು ನಮ್ಮ ಸುದ್ದಿವಾಹಿನಿಯೊಂದಿಗೆ ಮಾತನಾಡಿ, ಸಮಯಕ್ಕೆ ಸರಿಯಾಗಿ ಬಸ್ ಬರಬೇಕು, ಇಲ್ಲದಿದ್ದರೆ ನಮ್ಮ ವಿದ್ಯಾರ್ಥಿ ಜೀವನ ಹಾಳಾಗಿ ಹೋದರೆ ಇದಕ್ಕೆ ಹೊಣೆ ಯಾರು ಎಂದು ಅಂಜಲಿ, ವಾಣಿ ಮತ್ತಿತರರು ತಮ್ಮ ಅಳಲನ್ನು ಮಾಧ್ಯಮದವರೊಂದಿಗೆ ಹೇಳಿಕೊಂಡರು. ವರದಿ ಚಿಗಟೇರಿ ಜಯಪ್ಪ, ವಿಜಯನಗರ.
ಏನಂದ್ರಮ್ಮ ಏನಂದ್ರಮ್ಮ ನಿನ್ನೆ ನೀನ್ ಏನಂದ್ರಮ್ಮ?
ತೋಳ್ರಿ ಸರ್, ತೋಳ್ರಿ. ಏ ಬಂದೈತಿಲ್ಲ ಅಂದೆ.
ಏಳು ಗಂಟೆಗೆ
ಅದು ಅವ್ರಿಗೆ ಕೇಳ್ಬೇಕು ನಾವು.
ಅಲ್ಲಿ ಕೇಳಿ, ನೀವೇನ ರೆಸ್ಪಾನ್ಸ್ ಮಾಡ್ಲಿಲ್ಲ ಅಂತ ಹೆಂಗ್ ಬೇಕಾ?
ನಾವು ಗಾಡಿ ಬಂದಿಲ್ಲ, ಗಾಡಿ ಫುಲ್ ಆಗೈತಿ ಹೇಳಿಲ್ಲ ಅಂತ ಹೇಳಿದ್ವಿ.
ಏನಂದ್ರಪ್ಪ ಅವರು? ಅದ ಯಾಕಂದ್ರೆ
ಗಾಡಿ ಫುಲ್ ಆದ ಬಳಿಕ ಏನ್ ಮಾಡ್ಬೇಕು?
ಇದು ವಿಡಿಯೋ ಮಾತಾಡ್ರಿ, ಸ್ಟೇಟ್ಮೆಂಟ್ ಕೊಡ್ರಿ.
ಆಯ್ತು, ಮಾತಾಡ್ರಿ ಮಾತಾಡ್ರಿ. ಗಾಡಿ ಫುಲ್ ಆದ ಬಳಿಕ ಏನ್ ಮಾಡ್ಬೇಕು?
ಎಷ್ಟೈತಿ?
ಗಾಡಿ ಫುಲ್ ಆದ ಬಳಿಕ ಏನ್ ಮಾಡ್ಬೇಕಂದ್ರೆ
ಈಗ ಮರೂರಿಗೆ ಒಂದ ಫುಲ್ ಆಗಿತ್ರ?
ಮರೂರ್ಗೆಲ್ಲ ಅದ ನಮ್ದು ತುಳ್ಳಾಳಿ ಗಾಡಿ.
ಹಾ ಹಾ
ನಮ್ ಗಾಡಿ ನಿಂದಿರ್ಸಿದ್ರು ಇವ್ರು, ನಿಂತಿದ್ರು ಅವ್ರು. ನಿಂತ ಬಳಕ ಎಲ್ಲಾರು ಗಾಡಿ ಮತ್ತೊಂದ್ ಗಾಡಿ ಬಂದ ಗಾಡಿ ಬಿಟ್ಟದ, ಗಾಡಿ ಬಿಟ್ಟು ಹೋಗಿದೆ ಅಂತ ಕೇಳು.
ಅಲ್ಲ, ಮರೂರಿಗೆ ಹೋಗೋ ಗಾಡಿ.
ಮರೂರ್ ಗಾಡಿ ನಮ್ ಸಂಬಂಧ ಇಲ್ಲ, ಮರೂರ್ ಗಾಡಿದವ್ರಲ್ಲ, ನಾವ್ ತುಳ್ಳಾಳಿದವ್ರು.
ಹಾ, ಇವ್ರು ಕೇಳ್ತಾರ ಮರ್ ಹಾ, ನೀವು ಮರೂರಿಗೆ ಹೋಗಿದ್ರಾ?
ಮರೂರ್ಗ ಅವ್ರಿಗೆ ಹೋಗಿಲ್ಲ. ಇನ್ನೊಂದ್ ಗಾಡಿ ಬಂದ ಬಳಕ ಮತ್ತ ಗಾಡಿ ಬಂದ ಬಳಕ ಹೋಗಿದ್ದೆ ಇಲ್ಲ.
ಅದೇ ಅದೇ ಏಳು ಗಂಟೆಗೆ ಏಳು ಗಂಟೆಗೆ
ಹಾ, ಮತ್ ಗಾಡಿ ಬಂದಿಲ್ಲ, ನಾವೇನ್ ಮಾಡಮ್ರಿ? ಅದ ಅವ್ರಿಗೆ ಕೇಳ್ರಿ.
ಕೇಳಿ, ನೀವೇನ ರೆಸ್ಪಾನ್ಸ್ ಮಾಡಿಲ್ಲ ಅಂತ ಹೆಂಗ್ ಬೇಕಾ?
ರೇಸ್ಮೆಂಟ್ ಮಾಡಕ ನಿಂತೇನು ಹೋಗಿದಾವ ನಾವ್ ನಿಂತಿ ಹೋಗಿದ ಹಾ, ಮತ್ ಬರ್ತಾನ ಬಂತಿಲ್ಲ.
ಅಣ್ಣ, ನೀವು ಒಂದ್ ಬಸ್ ಐತೆ ಇನ್ನೊಂದ್ ಬರುತ್ತೆ ಅಂತ. ಅದು ಒಂದೇ ಬಸ್ ಬರೋದು. ಅದು ಹಿಂದ್ ಬಂದದ ನಾವು.
ಅಲ್ಲ, ಈಗ ರೀ
ಅದ ಮತ್ ನಾವ್ ನಾವ್ ನಿಂತೀವಿಲ್ಲ, ಮತ್ ನಿಮ್ಮೂರ್ಗ್ ಹೋಗೋಣ, ಮತ್ ನಿಂತೀವೇನು?
ಬಸ್ ಬಸ್ ಬರ್ತಾ ಇಲ್ಲ ಮರೂರಿಗೆ.
ನಾವ್ ಬಿಟ್ಟು ಹೋಗಿದ್ದೇವೆ.
ಸರ, ತಮ್ಮ ಹೆಸರು ತಮ್ಮ ಹೆಸರು ಈಗ ನಮ್ಮ ಪ್ರಶ್ನರ ಜೊತೆಲೆ ಇಷ್ಟು ಮಟ್ಟಿಗೆ ಒತ್ತಡನೆ ತೋರ್ಸರ್ ನೀವು, ವಿದ್ಯಾರ್ಥಿಗಳ ಜೊತೆ ಎಷ್ಟು ಮಟ್ಟಿಗೆ ತೋರ್ಸಲ್ಲ?
ಮತ್ತೆ ನಾವು ನೂರ ಇಪ್ಪತ್ತು ಜನ ಹತ್ತಿದ್ದಾರೆ ಬಾಗ್ಲಕ್ಕ ಜಾಗ ಇಲ್ಲ.
ನೂರ ಇಪ್ಪತ್ತು ಜನ ಓಕೆ ರೀ, ನಮ್ ಜೊತೆಲೆ ಇಟ್ಟಕೊಂಡ್ ಮಾತಾಡಾರ ನೀವು, ವಿದ್ಯಾರ್ಥಿಗಳ ಜೊತೆಲೆ ಹೆಂಗ್ ನಡ್ಕನಲ್ಲ ನೀವು?
ಹಾ, ಗಾಡಿ ಬರಕ ನಿಂತ ಏನ್ ಮಾಡಿದೇವ್ರಿ?
ಈಗ ಏನು ವಾಯ್ಸ್ ಹೆಂಗ ಏ ರೈಸ್ ಮಾತಾಡ್ತೀರ?
ಮಾತಾಡೋ ವಾಯ್ಸ್ ಈ ತರ ಮಾತಾಡ್ತೇವೆ ಸರ್.
ಮಾತಾಡಿ, ವಾಯ್ಸ್ ಏಕವಚನ ಏನದು ಮಾತು ನಿಮ್ದು?
ಏನ್ ಮಾತಾಡ್ದೆ ನಾವು?
ಏಕವಚನ ಮಾತಾಡ್ತಿದ್ರಲ್ಲ, ಏನು ಏದ ನಮ್ ಏನ್ ಮಾಡ್ಬೇಕು ಹಂಗ ಅಂತ ಕೇಳ್ತಲ್ಲ, ಏನದು?
ಅದು ಏನ್ ಮಾತಾಡ್ದೇವ್ರಿ? ಮತ್ತೆ ನಾವು ಅದು ನಿಂತಿದ ಗಾಡಿ ಅಲ್ಲ, ಗಾಡಿ ನಿಂತಿದ್ ಗಾಡಿ ಅಲ್ಲ, ಗಾಡಿ ನಿಂತ ಗಾಡಿ ಹೋಯ್ತಾವ, ಬಿಟ್ಟು ಹೋಗಿದ್ದೇವೆ.
ಒಂದು ನಯ ವಿನಯ ಇಲ್ಲ ನಿನಗೆ, ನಯ ವಿನಯ ಇಲ್ಲ ನಿನಗೆ, ನೀನ್ ಇಟ್ಟಕೊಂಡ್ ಮಾತಾಡ್ತೀಯಲ್ಲ.
ಗಾಡಿ ಬರತ್ತ ನಿಂತಿದ್ದೇವಿಲ್ಲ ನಾವು, ಗಾಡಿ ಇನ್ನೊಂದ್ ಕರ್ಸಿದ್ದೇವಲ್ಲ.
ಇನ್ನೊಂದ್ ಕರ್ಸಿದೆ, ಅವ್ರು ಕೇಳ್ತಾರ ಮರೋರಿಗೆ ಯಾವ್ದು ಬಂತ ಅಂತ ಕೇಳ್ತ.
ಗಾಡಿಯಿಂದ ಅವ್ರು ಕೇಳಿದ್ರಿ, ಗಾಡಿ ಗಾಡಿ
ಅದೇ ಹೋಗಿ ಮಕ್ಕ ಮಕ್ಕಳಲ್ಲಿ ನಿಧಾನಕ್ಕೆ ಮಾತಾಡಕ್ ಕಲ್ತ್ಕೊಳ್ರಿ.
ಮಾಡೋದ್ ಕಲೀರಿ ಮೊದ್ಲು.
ನಮ್ಮ ಹತ್ರ ಇಷ್ಟು ಜೋರ್ ಮಾಡೋರು.
ರಾಪ್ ರಾಪ್ ಏನ್ ಮಾತಾಡ.
ಏನ್ ಮಾತಾಡ್ರಿ?
ಮಾತಾಡಿರಲ್ಲ.
ಅದೇ ಏನ್ ರಪ್ ರಪ್?
ಈಗ ಮಾತಾಡ್ತಾ ಇದೀರಲ್ಲ.
ಏನ್ ಮಾತಾಡಿನಪ್ಪ ನಾ? ರಪ್ ರಪ್ ಏನ್ ಮಾತಾಡಿ?
ಎಲ್ಲಾರ ಹತ್ರ ಮಟ್ಟ ಬಿಡಲ್ಲ ಅಂದ್ರೆ ಯಾವ ಬಿಡಲ್ಲ ಬಿಡ
ಮತ್ತೆ ನಿಂದ್ರಿಸಿನಲ್ಲ ಗಾಡಿ, ಗಾಡಿ ನಿಂದ್ರಿಸಿನಿಲ್ಲ.
ಅಲ್ಲ ಸರ್, ನೀವು ಫಸ್ಟ್ ಹೇಳಕ್ ಅದನ್ನ ಕರೆಕ್ಟ್ ಆಗಿ.
ಅಬ್ಬೆ, ಗಾಡಿ ಬಂದ್ ಬಂದ್ಮೇಲೆ.
ನಾವೇನ್ ಮಾಡಕ್?
ಇಂದು ನಮ್ಮ ಊರಿಗೆ ಬಸ್ಸಿನ ವ್ಯವಸ್ಥೆ ಸರಿಯಾಗಿಲ್ಲ. ನಾ ಇವತ್ತು ಗಣಿತ ಎಕ್ಸಾಮ್ ಇದೆ. ಎಕ್ಸಾಮ್ ಇದ್ದ ಟೈಮ್ನಲ್ಲಿ ಹತ್ತು ಗಂಟೆಗೆ ಹತ್ತು ಗಂಟೆಯಿಂದ ಹನ್ನೊಂದುವರೆಗೆ ಎಕ್ಸಾಮ್ ಇದೆ. ಹತ್ತು ಗಂಟೆ ಕುಂದ್ರಿಸ್ತಾರ ಡೆಸ್ಕ್ ಮೇಲೆ, ಕ್ಲಾಸ್ ರೂಮಿಗೆ ಕರ್ಕೊಂಡಲ್ಲ ನಮ್ಮನ್ನ. ಹತ್ತುವರೆ, ಇವತ್ತು ಹತ್ತು ಕಾಲಿಗೆ ಬಸ್ ಬಂದತಿ. ಯಾಕೆ ಬಸ್ ಬರಲ್ಲ ನಮ್ಮೂರಿಗೆ? ಶನಿವಾರ ದಿನ ಬರಲೇಬೇಕು. ಬೆಳಗ್ಗೆ ಏಳು ಗಂಟೆಗೆ ಬರಬೇಕು ಬಸ್. ಶನಿವಾರ ದಿನ ಮಧ್ಯಾಹ್ನ ಒಂದು ಗಂಟೆಗೆ ಆಗಲಿ, ಹನ್ನೆರಡು ಗಂಟೆಗೆ ಆಗಲಿ ಬರಲೇಬೇಕು ನಮ್ಮೂರಿಗೆ.
ನಿನ್ನೆ ರಾತ್ರಿ ಎಷ್ಟು ಗಂಟೆಗೆ ಬಂತಮ್ಮ ಬಸ್?
ನಿನ್ನೆ ರಾತ್ರಿ ಏಳು ಗಂಟೆ ಬಂದತಿ, ಏಳು ಗಂಟೆ ಬಂದತಿ.
ನಿಮ್ಗೆ ಎಷ್ಟು ಗಂಟೆಗೆ ಬರ್ಬೇಕಿತ್ತಮ್ಮ ದಿನ?
ನಮಗೆ ಐದು ಗಂಟೆ ಬರ್ಲೇಬೇಕು ದಿನ. ನಾವು ಹೆಂಗ, ನಮ್ಮ ಅಪ್ಪ ಅಮ್ಮ ಗಾಬರಿ ಆಗಿರ್ತಾರ, ನಾವ್ ಹೆಂಗ್ ಹೋಗ್ಬೇಕು ಮನೆಗೆ?
ಓಕೆ, ಎಷ್ಟು ಮಂದಿ ಇದ್ರಮ್ಮ ಟೋಟಲ್ ಮರೂರಿಂದ?
ಟೋಟಲ್
ಐವತ್ನ. Okay okay.
ಅಂತ ಇವತ್ತು ನಮಗೆ ಎಕ್ಸಾಮ್ ಇದೆ ಗಣಿತ. ಹತ್ತುವರೆಗೆ ನಮ್ಮೂರಿಗೆ ಬಸ್ ಬಂದಿದೆ. ಯಾ- ನಾವು ಯಾವ ತರ ಎಕ್ಸಾಮ್ ಬರೀಲೇಬೇಕು? ಒಳಕ ಡಿಸ್ಕ್ ಮೇಲೆ ಒಳಕ ಕುಂದ್ರಸನದಿಲ್ಲ. ನಮ್ಮ ಊರಿಗೆ ಶನಿವಾರ ಬಸ್ ಬರಲೇಬೇಕು. ಏಳು ಗಂಟೆಗೆ ಬರಕು, ಒಂದ್ ಗಂಟೆಗೆ ಆ, ಬ- ಸಾಯಂಕಾಲ.
ಇವತ್ತೆಷ್ಟು ಗಂಟೆಗೆ ಬಂದತಿ?
ಇವತ್ತು ಹತ್ತು ಹತ್ತು ಗಂಟೆಗೆ ಬಂದತಿ. ನಾವ್ ಹೆಂಗ್ ಎಕ್ಸಾಮ್?
ಏನಾಯ್ತಮ್ಮ?
ಬರೀ ಹೆಣ್ಮಕ್ಳ ಬರ್ತಿರೋ.
ಯಾ, ಇದೇ ಬಸ್ಸಮ್ಮ?
ಗಂಡಸ್ರಿಗೆ ಏನಂತ ಅಂದಾರ? ಇದೇ ಬಸ್ಸ.
ಹಾ
ಗಂಡಸ್ರಲ್ಲಿ ಏನಂತ ಅಂದಾರ? ಎಷ್ಟು ಅವಮಾನ ಆಗೈತ್ ಗೊತ್ತಾ ನಮ್ಗೆಲ್ಲ? ಹೌದು, ನಾವ್ ಯಾವ ತರ ಇರ್ಬೇಕು?
ಹಾ.
ಹೌದು.
ಮತ್ತೇನಂದ್ರಮ್ಮ?
ಅರೆ, ಡ್ರೈವರ್ ಏನಂದಿಲ್ಲ, ಕಂಡಕ್ಟ್ರೇ ಅನ್ನೋದ್ ನಮ್ಗೆಲ್ಲ. ನಿನ್ನ ಏಕವಚನದಲ್ಲಿ ಬ ಮಾತಾಡೋರ್ ಹೆಣ್ಮಕ್ಳಿಗೆ ಬಸ್ಸಿಗೆ ಅಡ್ಡ ಮಕ್ಕಳ್ರ ಅಂತ ಹೇಳ್ಯಾರ. ಹೆಂಗ್ ಮಕ್ಕನಕ್ ನಾವು?
ಯಾರು ಬಕ್ಕನಕ್ಕಂತ ಹೇಳಿದ್ರಮ್ಮ?
ನಾವ ಮಕ್ಕನಕಂತೆ.
ಅಲ್ಲ, ಯಾರು ಹೇಳಿದ್ರಮ್ಮ ಅದನ್ನ?
ಆ ಡ್ರೈ ಇವ್ರ ಕಂಡಕ್ಟರ್ ಹೇಳ್ತಾರ.
ಕಂಡಕ್ಟರ್.
ಕಂಡಕ್ಟರ್ ಹೇಳಿದ್ರ?
ಹಾ, ಅಷ್ಟು ಇದಾಗ್ಬಿಟ್ಟೈತೆ ಅವ್ರಿಗೆ.
ಹ್ಮ್.
ನನ್ನ ಹೆಸರು ವಾಣಿ ಅಂತ. ನಮ್ಮೂರಿಗೆ ದಿನ ಬಸ್ ಲೇಟ್ ಆಗಿ ಬಿಡ್ತಾರೆ ಸರ್. ಅದರಿಂದ ಎಲ್ಲ ಚಿಕ್ಕ ಮಕ್ಕಳಿಗೂ, ವಯಸ್ಕರಿಗೂ, ಸ್ಕೂಲಿಗೆ ಹೋಗೋರ್ಗು, ಕಾಲೇಜ್ಗೆ ಹೋಗೋರ್ಗು ಎಲ್ಲರಿಗೂ ತೊಂದರೆ ಆಗೋಕ್ ಜೊತೆ ಶನಿವಾರ ಅಂತೂ ಬಸ್ಸೇ ಬರೋದಿಲ್ಲ ಊರಿಗೆ. ಸಂಜೆ ಹುಡುಗರೆಲ್ಲ ಆಟೋ ಮಾಡ್ಕೊಂಡು ಹೋಗ್ತಾರೆ. ಸಂ ವಾ ಶನಿವಾರ ಮಧ್ಯಾಹ್ನ ಆಗ್ಲಿ ಇಲ್ಲ ಸಂಜೆ ಬಸ್ ಬರಂಗ್ ಮಾಡ್ಬೇಕು ನಮ್ಗೆ. ನಮ್ಮೂರಿಗೆ ಸರಿಯಾದ ವ್ಯವಸ್ಥೆ ಇಲ್ಲ ಬಸ್ಸಿಂದು.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಅಂಜಲಿ ಅಂತ. ನಾನು ಮರೂರಿಂದ ಬರ್ತಾ ಇದ್ದೀನಿ. ಎಲ್ಲಾ ಸ್ಕೂಲ್ ಸ್ಕೂಲಲ್ಲೂ ಲೇಟಾಗಿ ಹೋಗ್ತಾ ಇದ್ದಾರೆ. ಇವತ್ತು ಹತ್ತು ಗಂಟೆಗೆ ಬಂದೈತಿ. ಈ ತರ ಬಂದ್ರೆ ಹುಡ್ರು ಎಕ್ಸಾಮ್ ಯಾವ ತರ ಬರೀಬೇಕು? ಎಲ್ಲರೂ ಸ್ಕೂಲ್ ಒಳಗ ಕರ್ಕೊಂಡೋಗಿಲ್ಲ ಟೀಚರ್ಸ್ಗಳು. ನಾವು ಕಾಲೇಜಿಗೆಲ್ಲ ಲೇಟಾಗಿ ಬರ್ತೀವಿ. ಸಂಜೆ ಸೆವೆನ್ ಕ್ಲಾಕಿಗೆ ಹೋಗ್ತೀವಿ ಗೊತ್ತಾ? ಯಾವ ತರ ಮಾಡ್ಬೇಕು ನಾವು? ನಿ- ನಿನ್ನೆ ಮಳೆ ಬರಕತ್ತಿತ್ತು, ಅದ್ರಲ್ಲೂ ನಿಂತು ಸ್ಟ್ರೈಕ್ ಮಾಡಿ ಹೋಗಿ ನಾವು ಸೆವೆನ್ ಕ್ಲಾಕಿಗೆ ಹೋಗಿ ಗೊತ್ತಾ ಮನೆಗೆ. ನಮ್ಮ ಅಪ್ಪ ಅಮ್ಮ ಮನೇಲಿ ಕಾಯ್ತಿರ್ತಾರ, ಎಷ್ಟು ಬೇಜಾರಾಗಿರ್ತಾರ ಗೊತ್ತಾ? ಅದ್ ನಮ್ಗೋಸ್ಕರ ಕಾಯ್ದು ಇದನ್ ಮಾಡ್ತಾರ, ಎಷ್ಟು ವೈ ಅಳುತ್ತಾರ ಪೇರೆಂಟ್ಸ್ಗಳು. ನಾವ್ ಯಾವ ತರ ಹೋಗ್ಬೇಕು? ಈ ಮಕ್ಕಳನ್ನ ಕೇಳಿ ಎಲ್ಲರೂ.
ಈ ದಿನ ಬಸ್ ಎಷ್ಟೊತ್ತಿಗೆ ಬರ್ಬೇಕಮ್ಮ?
ದಿನ ಬಸ್ಸು ನಾ ನಾ- ಐದು ಗಂಟೆ ಒಳಗ ಬರ್ಬೇಕು ಸಾಯಂಕಾಲ ನಮಗೆ.
ಹಾ.
ಬೆಳಗ್ಗೆ ಒಂಬತ್ತು ಗಂಟೆಗೆ ಬರ್ಬೇಕು. ಹಂಗಾದ್ರೆ ನಾವು ಬಸ್ ಇದು ಮಾಡ್ತೀವಿ.